ಇಲ್ಲಿ ನುಂಗ್ತಾರಂಗಿದೆ ಸರ್ ಅದು. ಬಂತು ಬಂತು, ಆಚೆ ಬಂತು. ಹಾಂ, ನುಂಗ್ತಾ ಇದೆ, ನುಂಗ್ತಾ ಇದೆ.
ಎಲ್ಲ ಕ್ಲೀನ್ ಮಾಡ್ಸ್ರಮ್ಮ, ಅದೆಲ್ಲ ನೀಟಾಗಿ.
ಊಟ ಮಾಡ್ತಾ ಐತೆ. ನೋಡಿ, ಬಿಟ್ಬಿಟ್ಟ.
ಬಿಟ್ಬಿಟ್ಟ, ಬಿಟ್ಬಿಟ್ಟ, ಬಿಟ್ಬಿಟ್ಟ.
ಬಿಟ್ಬಿಟ್ನಾ?
ಬಿಟ್ಬಿಟ್ಟ, ಆ ಕಡೆ ಬಂದ.
ಅಲ್ಲಲ್ಲೇ ಬಂಗಾರಿ.
ಹಾಂ, ಈ ಕಡೆ ಬರ್ತಾ ಇದ್ದಾನೆ.
ಅಲ್ಲೇ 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 ಅಲ್ಲೇ. ನೀನು ಎಲ್ಲೋ ಆಯ್ತಪ್ಪ ಬಂಗಾರ, ಬಾರ. ನಿನ್ನ ಊಟ ನಿನಗೇ ಕೊಡ್ತೀನಿ ಬಾರಪ್ಪ. ನಿನ್ನ ಊಟ ನೀನೇ ತಿನ್ನುವಂತ ಆಮೇಲೆ ಹಾಕ್ತೀನಿ. ನಾಗರ ಪಂಚಮಿ. ನಿಧಾನಕ್ಕೆ ತಿರ್ಸಿ, ಫಾಸ್ಟಾಗಿ ತಿರ್ಸ್ಬಿಟ್ರೆ ಕಾಣಿಸೋದಿಲ್ಲ ಯಾರು.
ಹಾಂ,
ಯಾರು ನೀವು? ಓ, ನೀವೇನ ನೋಡಿ ಫಸ್ಟ್ ಹಾವು?
ಇವರೇ ಸರ್, ಇವರೇ ನೋಡಿದ್ದು.
ನೀನೇ ನೋಡಿದ್ದು? ಬಾ ಒಳಗ್ ಮತ್ತೆ. ನಾಗರ ಹಾವು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಓಡ್ ಬಂದ್ರೇನ್ರ ಅವತ್ತು? ನಾಗರ ಪಂಚಮಿ ಏನ್ ಸರ್ ನಾಗರ ಪಂಚಮಿ?
ಇವತ್ತೇ ಬಂದಿದ್ದಾರೆ, ಇವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ. ಅದೇ, ಇವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಇವತ್ತೇ ಬಂದಿದ್ದೆ.
ಹಾ, ಎಲ್ರಿಗೂ ಒಳ್ಳೇದಾಗ್ಲಿ. ಏ, ಡ್ರಮ್ ಗಿಮ್ ಅದ್ರ ಮೇಲೆ ತಗ್ಲಿಸಿಲ್ಲ, ಏನು ಬಿಟ್ಟಿಲ್ವಾ ನೀವು? ಏನು ಟಚ್ ಮಾಡಿಲ್ಲ ತಾನೇ?
ಮತ್ತೇನೋ ಒದ್ದಾಡ್ತಾರಂಗಿದೆ.
ಏನೋ ಸ್ವಲ್ಪ ಅದು ವೈಬ್ರೇಷನ್ಸ್ ಇದೆ. ನೀವೇನು ಟಚ್ ಇಲಿ ಹಿಡ್ದೈತಾ? ಬನ್ನಿ ಸರ್, ಕೊಡಿ ನೋಡೋಣ. ಕೊಡಿ, ಹಂಗೆ ಕೊಟ್ಟು ಫೋನ್ ಕೊಡಿ, ಒಂದ್ ಸೆಕೆಂಡ್ ಕೊಡ್ತೀನಿ.
ಇಲ್ಲಿ ನುಂಗ್ತಾರಂಗಿದೆ ಸರ್ ಅದು. ಬಂತು ಬಂತು, ಆಚೆ ಬಂತು. ಹಾಂ, ನುಂಗ್ತಾ ಇದೆ, ನುಂಗ್ತಾ ಇದೆ.
ಎಲ್ಲ ಕ್ಲೀನ್ ಮಾಡ್ಸ್ರಮ್ಮ, ಅದೆಲ್ಲ ನೀಟಾಗಿ.
ಊಟ ಮಾಡ್ತಾ ಐತೆ, ನಾವು ಅದನ್ನ ಡಿಸ್ಟರ್ಬ್ ಮಾಡಿದ್ರೆ ಹೆಂಗೆ ಸರ್? ಈಗ ಪಾಪ ಊಟ ಮಾಡ್ತಾನೆ ಸುಬ್ರಹ್ಮಣ್ಯ ಸ್ವಾಮಿ. ನಾಗರ ಪಂಚಮಿ ಹಿಡ್ಕೊಂಬಿಟ್ಟೈತಿ ಇಲ್ಲಿನ.
ಇಲ್ಲೇ ಮಾತ್ರ ಕಂಪನಿ.
ತಿನ್ನ. ಅದು ಏನ್ ಗೊತ್ತಾ, ಕಷ್ಟಪಟ್ಟು ಅಂತ ನೋಡಿ ಸರ್, ಆಗದೆ ಇರೋಷ್ಟು ದೊಡ್ಡ ಇಲ್ಲಿ ಹಿಡ್ಕೊಂಡ್ಬಿಟ್ಟೈತೆ. ಒಟ್ಟ ನುಂಗುತ್ತೆ ಸರ್, ಬಿಡಲ್ಲ.
ಹಾಂ, ಬಂತು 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 ಸರ್, ಈಗಲೇ ಬಂತು, ಇಲ್ಲಿಗೆ ಬಂತು, ಇಲ್ಲಿಗೆ ಬಂತು, ಈ ಕಡೆ ಬಂತು. ಹಾಂ ಹಾಂ, ಈ ಕಡೆ ಒದ್ದಾಡ್ತಾ ಇದೆ, ಇಲ್ಲೇ ಒದ್ದಾಡ್ತಾ ಇದೆ.
ಆ ಕಡೆ ಬಂತ, ಬನ್ನಿ ಸರ್. ಹಾ ನೋಡಿ, ಬಿಟ್ಬಿಟ್ಟ.
ಬಿಟ್ಬಿಟ್ಟ, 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 ಆ ಕಡೆ ಬಂದ.
ಬಿಟ್ಬಿಟ್ನಾ? ಅಲ್ಲಲ್ಲೇ ಬಂಗಾರಿ.
ಹಾಂ, ಈ ಕಡೆ ಬರ್ತಾ ಇದ್ದಾನೆ.
ಅಲ್ಲೇ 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 ಅಲ್ಲೇ. ನೀನು ಎಲ್ಲೋ ಆಯ್ತಪ್ಪ ಬಂಗಾರ, ಬಾರ. ನಿನ್ನ ಊಟ ನಿನಗೇ ಕೊಡ್ತೀನಿ ಬಾರಪ್ಪ. ನಿನ್ನ ಊಟ ನೀನೇ ತಿನ್ನುವಂತ ಆಮೇಲೆ ಹಾಕ್ತೀನಿ. ನಾಗರ ಪಂಚಮಿ, ಸುಬ್ರಹ್ಮಣ್ಯ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಿ. ಅಲ್ಲೇ ಬಾ, ಬನ್ನಿ. ನಡಿಯೋ ಬಂಗಾರಿ ಒಳಗೆ.
ಹಾಂ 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 ಹಾಂ. ಜೈ ಶ್ರೀರಾಮ್. ಹಿಂಗಪ್ಪ ಇಷ್ಟು ಬಿಡ್ಸ್ಕೊಳಕ್ಕೆ ಇಡ್ತೀನಿ ನೋಡಿ ಇವಾಗ.
ಏ ಸರಂ.
ನಿಮ್ಮ ಹುಡುಗರಿಗೆ ಏನು ಭಯನೇ ಇಲ್ಲ ನಾವು ಇವ್ರಿಗೆ.
ಬಪ್ಪ. ನೋಡಿ ಸರ್, ಸೈಡಲ್ಲೇ ತುರುಕ್ತದೆ. ಹಾಂ.
ಪೈಪ್ ಆಡೋದು ಹೋಗ್ತಾ ಇಲ್ಲ ಬಿಡಿ ಅದು. ಹ್ಞೂ.
ಇಲ್ಲಿ ಕುತ್ಕೊಂಡಿದ್ದ.
ನೋಡ್ರಿ, ಹುಡುಗಿ ಡೈರೆಕ್ಟ್ ಕೂತ್ಕೊಂಡು ಹೇಳಿಲ್ಲ.
ನೋಡ್ರಿ, ಒಟ್ಟ ಭಯನೇ ಇಲ್ಲ ಅಲ್ರಿ ಸರ್? ಹಾಂ.
ಒಂದು ದಾರ ಕೊಡಪ್ಪ.
ಹಾಂ ಹಾಂ.
ದಾರ. ಹ್ಞೂ, ಆಯ್ತು, ಜೈ ಶ್ರೀರಾಮ್.